AKASHavani.
ರಾಷ್ಟ್ರೀಯ ಪ್ರವಾಸೋದ್ಯಮ ದಿನದ ಸಂದರ್ಭದಲ್ಲಿ ಪ್ರವಾಸೋದ್ಯಮದ ಮಹತ್ವ ಈ ಕುರಿತು ಹಾಸನದ ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಎಸ್ ತಿಪ್ಪೇಸ್ವಾಮಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ರಾಷ್ಟ್ರೀಯ ಪ್ರವಾಸೋದ್ಯಮ ದಿವಸದ ಸಂದರ್ಭದಲ್ಲಿ ಪ್ರವಾಸೋದ್ಯಮದ ಮಹತ್ವವನ್ನು ಕುರಿತು ಇವತ್ತು ನಾವು ಮಾತನಾಡ್ತಾ ಇದ್ದೇವೆ. ಪ್ರವಾಸೋದ್ಯಮ ಅನ್ನುವಂಥದ್ದು ಇವತ್ತು ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾಗಿ ನಡೀತಾ ಇರತಕ್ಕಂಥ ಒಂದು ಉದ್ಯಮ ಅಂತ ಹೇಳಿ ನಾವು ಕರಿಬಹುದು. ಪ್ರವಾಸೋದ್ಯಮಕ್ಕೆ ಹೆಚ್ಚು ಮಹತ್ವ ಇದೆ. ಎಲ್ಲ ಕಡೆಯಲ್ಲೂ ಕೂಡ ನಾವು ಪ್ರವಾಸಿಗರನ್ನ ನೋಡಬಹುದು. ಪ್ರವಾಸ ಸಾಕಷ್ಟು ಆಗಾಗ್ಗೆ ನಡೀತಾ ಇರುತ್ತೆ. ಪ್ರವಾಸವನ್ನ ಆಧರಿಸಿ ಇವತ್ತು ಅನೇಕ ದೇಶಗಳು ಮತ್ತು ರಾಜ್ಯಗಳು ತಮ್ಮ ಆರ್ಥಿಕತೆಯನ್ನ ಕಟ್ಟಿಕೊಂಡಿರುವಂಥದ್ದನ್ನ ನೋಡಬಹುದು. ಪ್ರವಾಸೋದ್ಯಮಕ್ಕೆ ಅಷ್ಟೊಂದು ಶಕ್ತಿ ಇದೆ. ಈ ನಿಟ್ಟಿನಲ್ಲಿ ಪ್ರವಾಸೋದ್ಯಮವನ್ನ ನಮ್ಮ ದೇಶದಲ್ಲೂ ಕೂಡ ಉತ್ತೇಜನವನ್ನ ಮಾಡಬೇಕು, ಹೆಚ್ಚು ಹೆಚ್ಚು ಪ್ರವಾಸಿಗರನ್ನ ಸೆಳೆಯಬೇಕು. ಆ ಮೂಲಕ ನಮ್ಮ ಸಂಸ್ಕೃತಿಯನ್ನ ವಿಶ್ವಕ್ಕೆ ಪರಿಚಯ ಮಾಡುವ ನಿಟ್ಟಿನಲ್ಲಿ ಮತ್ತು ನಮ್ಮ ಆರ್ಥಿಕತೆಯನ್ನ ಸದೃಢ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷವೂ ಕೂಡ ರಾಷ್ಟ್ರೀಯ ಪ್ರವಾಸೋದ್ಯಮ ದಿವಸವನ್ನ ಆಚರಣೆಯನ್ನ ಮಾಡಿಕೊಂಡು ಬರ್ತಾ ಇದ್ದೇವೆ. ಭಾರತದಲ್ಲಿಯೂ ಕೂಡ ಪ್ರವಾಸೋದ್ಯಮ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಇನ್ನೂ ಒಂದಷ್ಟು ಸುಧಾರಣೆಗಳನ್ನು ಕಾಣಬೇಕಾಗಿದೆ, ಇನ್ನೂ ಹೆಚ್ಚು ಪ್ರವಾಸಿಗರನ್ನ ಸೆಳೆಯಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ರಾಷ್ಟ್ರೀಯ ಪ್ರವಾಸೋದ್ಯಮ ದಿವಸದ ಸಂದರ್ಭದಲ್ಲಿ ಪ್ರವಾಸೋದ್ಯಮ ಅಂತ ಅಂದ್ರೆ ಏನು, ಈ ಒಂದು ಪ್ರವಾಸೋದ್ಯಮ ದಿವಸವನ್ನ ಯಾಕೆ ಆಚರಣೆಯನ್ನ ಮಾಡಲಾಗುತ್ತೆ, ಪ್ರವಾಸೋದ್ಯಮದ ಮಹತ್ವ ಏನು, ಈ ಪ್ರವಾಸೋದ್ಯಮದ ಮೂಲಕ ನಾವು ಹೇಗೆ ಬೆಳವಣಿಗೆಯನ್ನ ಕಂಡುಕೊಳ್ಳಬಹುದು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನ ಮಾಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಎಸ್ ತಿಪ್ಪೇಸ್ವಾಮಿಯವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಪ್ರತಿ ವರ್ಷವೂ ಕೂಡ ರಾಷ್ಟ್ರೀಯ ಪ್ರವಾಸೋದ್ಯಮ ದಿವಸವನ್ನ ಆಚರಣೆಯನ್ನ ನಮ್ಮ ದೇಶದಲ್ಲಿ ಮಾಡಲಾಗ್ತಾ ಇದೆ. ಯಾವತ್ತು ಮಾಡಲಾಗ್ತಿದೆ, ಯಾವಾಗಿನಿಂದ ಮಾಡಲಾಗ್ತಾ ಇದೆ ತಿಳಿಸ್ಕೊಡಿ ಡಾಕ್ಟ್ರೆ.
ಎಲ್ರಿಗೂ ನಮಸ್ಕಾರ. ಆಕಾಶವಾಣಿಯ ಕೇಳುಗರಿಗೆ ಮತ್ತೊಮ್ಮೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ತಮಗೆ ತಿಳಿದಿರುವ ಹಾಗೆ ಈ ರಾಷ್ಟ್ರೀಯ ಪ್ರವಾಸೋದ್ಯಮವನ್ನು ಪ್ರತಿ ವರ್ಷ ಜನವರಿ ಇಪ್ಪತ್ತೈದನೇ ತಾರೀಕಿನಂದು ಆಚರಿಸ್ತೀವಿ. ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ಪ್ರತಿ ವರ್ಷವೂ ಕೂಡ ನಮ್ಮ ದೇಶಾದ್ಯಂತ ಈ ರಾಷ್ಟ್ರೀಯ ಪ್ರವಾಸೋದ್ಯಮವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್ ಹಾಂ ಹಾಂ ಯಾವ ಉದ್ದೇಶದಿಂದ ಈ ರಾಷ್ಟ್ರೀಯ ಪ್ರವಾಸೋದ್ಯಮ ದಿವಸವನ್ನ ಆಚರಣೆಯನ್ನ ಮಾಡಲಾಗ್ತಾ ಇದೆ?
ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾದ ಅಂಶ ಅಂತ ಹೇಳಿದರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು. ಆಗಸ್ಟ್ ನಂತರ ಕೇವಲ ಐದು ತಿಂಗಳ ನಂತರ ಜನವರಿ ತಿಂಗಳಲ್ಲಿ ಈ ಅಂಶಗಳ ಬಗ್ಗೆ ನಮ್ಮ ದೇಶದ ಸರ್ಕಾರ ವಿಶೇಷವಾಗಿ ಪ್ರವಾಸೋದ್ಯಮ ಮಂತ್ರಾಲಯ, ಭಾರತ ಸರ್ಕಾರರವರು ಈ ಕಡೆ ಗಮನ ಕೊಟ್ಟರು.
ಹ್ಮ್.
ಕಾರಣ ಇಷ್ಟೇ, ಇಡೀ ನಮ್ಮ ದೇಶವನ್ನು ಪ್ರವಾಸೋದ್ಯಮ ರಾಷ್ಟ್ರವನ್ನಾಗಿಸುವಂಥ ಪ್ರಮುಖ ಉದ್ದೇಶದಿಂದ ಈ ರಾಷ್ಟ್ರೀಯ ಪ್ರವಾಸೋದ್ಯಮವನ್ನು ಆಚರಿಸಬೇಕು ಅಂಥೇಳಿ ಬಹಳ ಮುಖ್ಯವಾಗಿ ಮೂರು ಅಂಶಗಳನ್ನು ಆಧಾರದ ಮೇಲೆ ಈ ರಾಷ್ಟ್ರೀಯ ಪ್ರವಾಸೋದ್ಯಮ ಆಚರಿಸ್ತಾ ಇದ್ವಿ.
ಹ್ಮ್. ದಿವಸವನ್ನ. ಹ್ಮ್.
ಮೊದಲನೇದು, ನಮ್ಮ ದೇಶದ ಜೀವಂತ ಸಂಸ್ಕೃತಿಯ ವಿವಿಧ ಮಜಲುಗಳನ್ನು ಜಗತ್ತಿಗೆ ಅಂದರೆ ವಿಶ್ವಕ್ಕೆ ಪರಿಚಯ ಮಾಡಿಕೊಳ್ಳೋದು ಒಂದು.
ಹ್ಮ್. ಹ್ಮ್ ಹ್ಮ್.
ಎರಡನೇದಾಗಿ, ಈ ನಮ್ಮ ಪ್ರವಾಸೋದ್ಯಮದ ಪ್ರಾಮುಖ್ಯತೆ, ಅದರ ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಮೌಲ್ಯಗಳ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸಿಗರಿಗೆ ಜಾಗೃತಿ ಮೂಡಿಸುವಂತಕ್ಕಂಥ ಪ್ರಮುಖವಾದಂಥ ಉದ್ದೇಶ.
ಹ್ಮ್. ಹ್ಮ್.
ಮೂರನೇದು ಬಹಳ ಮುಖ್ಯವಾಗಿ, ಒಟ್ಟಾರೆ ನಮ್ಮ ಈ ಪ್ರವಾಸೋದ್ಯಮ ಉದ್ದಿಮೆ ಇದೆಯಲ್ಲ, ಈ ಸೇವಾ ವಲಯದ ಉದ್ದಿಮೆಯ ಎಲ್ಲ ಚಟುವಟಿಕೆಗಳನ್ನು ಜಗತ್ತಿಗೆ ಪರಿಚಯ ಮಾಡಿಕೊಳ್ಳುವಂತಕ್ಕಂಥ ಈ ಮಹತ್ತರ ಅಂಶಗಳಿಂದ ಈ ರಾಷ್ಟ್ರೀಯ ಪ್ರವಾಸೋದ್ಯಮ ದಿನಾಚರಣೆಯನ್ನು ನಾವು ಆಚರಿಸ್ತಾ ಬಂದಿದ್ದೀವಿ.
ಹ್ಮ್. ಹ್ಮ್. ಹಾಂ ಹಾಂ ಹಾಂ. ಹೀಗೆ ರಾಷ್ಟ್ರೀಯ ಪ್ರವಾಸೋದ್ಯಮ ದಿವಸವನ್ನು ಸ್ವಾತಂತ್ರ್ಯ ಬಂದ ಆರಂಭದಿಂದಲೇ ಇದಕ್ಕೆ ಮಹತ್ವವನ್ನು ನೀಡಿ ಆಚರಣೆಯನ್ನು ಮಾಡಿಕೊಂಡು ಬರಲಾಗ್ತಾ ಇದೆ. ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ವೈವಿಧ್ಯಮಯವಾದಂಥ ಒಂದು ಸಂಸ್ಕೃತಿ ಏನಿದೆಯೋ, ಒಂದು ಸಾಮಾಜಿಕ ಸ್ಥಿತಿ ಏನಿದೆಯೋ, ಇದನ್ನು ವಿದೇಶಗಳಲ್ಲಿಯೂ ಕೂಡ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯಿಸುವ ನಿಟ್ಟಿನಲ್ಲಿ ಮತ್ತು ಪ್ರವಾಸಿಗರನ್ನು ಸೆಳೆಯುವಲ್ಲಿ ಬಹಳ ಮುಖ್ಯವಾದಂಥ ಉದ್ದೇಶವನ್ನು ಇಟ್ಟುಕೊಂಡು ರಾಷ್ಟ್ರೀಯ ಪ್ರವಾಸೋದ್ಯಮ ದಿವಸವನ್ನು ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಸ್ವಾತಂತ್ರ್ಯ ಬಂದ ಆರಂಭದಲ್ಲೇ ಇದಕ್ಕೆ ಇಷ್ಟೊಂದು ಒತ್ತನ್ನು ನೀಡಿದರು ಅಂತ ಹೇಳಿದರೆ ಈ ಪ್ರವಾಸೋದ್ಯಮದ ಮಹತ್ವವಾದರೂ ಕೂಡ ಏನು?
ಕಾರಣ ಇಷ್ಟೇ, ಈ ಪ್ರವಾಸ ಅನ್ನುವಂತಕ್ಕಂಥದ್ದು ನಿನ್ನೆ ಮೊನ್ನೆದಲ್ಲ.
ಹ್ಮ್.
ಈ ಜಗತ್ತು ಯಾವಾಗ ಹುಟ್ಟಿತು, ಯಾವಾಗ ಮನುಷ್ಯ ಒಂದು ಕಡೆಯಿಂದ ಮತ್ತೊಂದು ಕಡೆ ಒಂದು ಗುರಿ ಉದ್ದೇಶ ಇಟ್ಕೊಂಡು ಆಹಾರಕ್ಕಾಗಿರ್ಬೋದು, ವಸತಿಗಾಗಿರ್ಬೋದು, ಅಥವಾ ಇತರೆ ಮೂಲಭೂತ ಸೌಲಭ್ಯಗಳಿಗೆ ಹುಡುಕೊಂಡು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗುವಂತಕ್ಕಂಥ ಪ್ರಯತ್ನ ಮಾಡಿದ ಅಂದಿನಿಂದ ಈ ಪ್ರವಾಸೋದ್ಯಮ ಅನ್ನುವಂತಕ್ಕಂಥದ್ದು ಪ್ರಾರಂಭ ಆಯಿತು.
ಹ್ಮ್. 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 ಹ್ಮ್ ಹ್ಮ್.
ಈಗ ನೋಡಿ, ನಮ್ಮ ಕರ್ನಾಟಕಕ್ಕೆ ಚೀನಾ, ಗ್ರೀಕ್ ಯಾತ್ರಿಕರೆಲ್ಲ ಬಂದೋಗಿದ್ದಾರೆ.
ಹೌದು.
ಆಮೇಲೆ ಇಂಗ್ಲೀಷ್ನವರು ಬಂದಿದ್ದಾರೆ, ಪರಕೀಯರು ಬಂದಿದ್ದಾರೆ, ಡಚ್ಚರು ಬಂದಿದ್ದಾರೆ, ಫ್ರೆಂಚರು ಬಂದಿದ್ದಾರೆ, ಪೋರ್ಚುಗೀಸರು ಬಂದಿದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಈ ಎಲ್ಲ ಅಂಶಗಳನ್ನು ನಾವು ಗಮನ ಇಟ್ಕೊಂಡಾಗ ಪ್ರವಾಸ ಅನ್ನುವಂತಕ್ಕಂಥದ್ದು ನಿನ್ನೆ ಇವತ್ತಿಂದಲ್ಲ.
ಹ್ಮ್.
ಸೊ ಇದೊಂದು ಬಹುಮುಖಿ ಸಂಸ್ಕೃತಿಯ ಒಂದು ಉದ್ಯಮ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾವು ಹೇಳೋದು ಪ್ರವಾಸೋದ್ಯಮ.
ಹ್ಮ್.
ಪ್ರವಾಸ ಮತ್ತು ಉದ್ಯಮ ಎರಡೂ ಕೂಡ ಈ ಪದದಲ್ಲೇ ಸೇರಿದೆ, ಪ್ರವಾಸೋದ್ಯಮ ಅಂತ.
ಹ್ಮ್.
ಅಂದರೆ ಜಗತ್ತಿನಲ್ಲಿ ಅನೇಕ ಉದ್ಯೋಗಗಳನ್ನು ಸೃಷ್ಟಿಸುವಂತಕ್ಕಂಥ ಅವಕಾಶ ಇರುವಂತಕ್ಕಂಥ ಏಕೈಕ ವಿಶಾಲವಾಗಿರುವಂತಕ್ಕಂಥ ವ್ಯಾಪ್ತಿಯನ್ನು ಹೊಂದಿರುವಂತಕ್ಕಂಥ ಏನಾದ್ರು ಉದ್ಯಮಿ ಇದ್ದರೆ ಪ್ರವಾಸೋದ್ಯಮ ಅಂತ ನಾವು ಕರಿತೀವಿ.
ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇದು ಯಾವುದೇ ಸದ್ದು ಗದ್ದಲವಿಲ್ಲದೆ ಹೊಗೆರಹಿತವಾಗಿ ನಡೆಯುವಂತಕ್ಕಂಥ ಒಂದು ದೊಡ್ಡ ಕಾರ್ಖಾನೆ ಅಂತ ಕರಿತೇವೆ.
ಹ್ಮ್. ಒಂದು ಉದ್ಯಮ.
ಎಸ್, ಅದಕ್ಕೋಸ್ಕರ ಇದನ್ನು ನಾವೇನು ಕರಿತಿದ್ದೀವಿ ಇಂಗ್ಲೀಷ್ನಲ್ಲಿ ಅಂತ ಹೇಳಿದ್ರೆ, not manufactured industry but collection of business and service ಅಂತ ಹೇಳಿ.
ಹಾ. ಹ್ಮ್. ಓಹೋ
ಹಾಗಾಗಿ ಇವತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳು ಯಾರು ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾವೆ, ಅವುಗಳ ರಾಷ್ಟ್ರೀಯ ಆದಾಯವೂ ಕೂಡ ಹೆಚ್ಚಳ ಆಗ್ತಾ ಇದೆ, ನಮ್ಮ ಜಿ ಡಿ ಪಿಯಲ್ಲಿ ಹೆಚ್ಚು ಆಗ್ತಾ ಇದೆ.
ಹೆಚ್ಚಳ
ಸೊ ಈ ಅಂಶಗಳನ್ನು ಗಮನಕ್ಕೆ ತೆಗೆದುಕೊಂಡಾಗ ನಾವು ಈ ಟೂರಿಸಂ ಬಹಳಷ್ಟು ಬರುತ್ತೆ. ಕಾರಣ ಇಷ್ಟೇ, ನಾವು ಯಾವ್ದಾರು ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಲ್ಲಿ ಕ್ವಾಲಿಫಿಕೇಶನ್ಸ್ ಅಂತ ಕೇಳ್ತಾನೆ, ಏಜ್ ಲಿಮಿಟ್ಸ್ ಅಂತ ಕೇಳ್ತಾನೆ, ರಿಲಿಜಿಯಸ್ ಅಂತ ಕೇಳ್ತಾರೆ, ಕ್ಯಾಸ್ಟ್ ಅಂತ ಕೇಳ್ತಾರೆ.
ಹೌದು,
ಬಟ್ ಇದಂಗಲ್ಲ, ಯಾವ ಇದೊಂದು ಸೇವಾ ವಲಯ, ಯಾವುದೇ ವಯಸ್ಸಿನ ಮಿತಿ ಇಲ್ಲ.
ಯಾವುದನ್ನು
ಏಳನೇ ಕ್ಲಾಸ್ನವರೆಗೂ ಉದ್ಯೋಗ ಕೊಡ್ತೀವಿ, ನಾಲ್ಕನೇ ಕ್ಲಾಸ್ನವರೆಗೂ ಉದ್ಯೋಗ ಕೊಡ್ತೀವಿ, ಸ್ಕಿಲ್ ಬೇಸ್ಡ್ ಅಂತ ನಾವು ಕರಿತೀವಿ. ಅಲ್ಲಿ ಆ ಸೇವಾ ವಲಯದಲ್ಲಿ ಇವರು ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಆಮೇಲೆ ಕಡಿಮೆ ಬಂಡವಾಳ, ಹೆಚ್ಚು ಆದಾಯವನ್ನು ನಿರೀಕ್ಷಿಸಬಹುದಾದಂಥ ಒಂದು ಉದ್ದಿಮೆ ಏನಾದರೂ ಇದ್ದರೆ ಅದು ಪ್ರವಾಸೋದ್ಯಮ ಅಂತ. ಹಾಗಾಗಿ ಅವ್ರು ಎಲ್ಲಿಗೆ ಹೋಗ್ತಾರೆ, ಯಾವಾಗ ಬರ್ತಾರೆ, ಯಾವ ಉದ್ದಿಮೆ ಸ್ಟಾರ್ಟ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇದಕ್ಕೆ ವರ್ಗದ ಮಿತಿ ಇಲ್ಲ, ಜಾತಿಯ ಮಿತಿ ಇಲ್ಲ, ವಯಸ್ಸಿನ ಮಿತಿ ಇಲ್ಲ. ಸೊ ಹೀಗೆ ಅನೇಕ ಅಂಶಗಳನ್ನು ಒಳಗೊಂಡಿರುವಂತಕ್ಕಂಥ ಒಂದು ಉದ್ದಿಮೆ ಅಂತ ಹೇಳಿದ್ರೆ ಇದು ಪ್ರವಾಸೋದ್ಯಮ. ಹಾಗಾಗಿ ಇದಕ್ಕೆ ಅದರದೇ ಆದಂಥ ಒಂದು ಮಹತ್ವ ಇದೆ. ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ. ಏನಂತ ಹೇಳಿದ್ರೆ, ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಮೂಲಭೂತ ಕರ್ತವ್ಯ ಏನಂದರೆ ನಮ್ಮ ಸಮ್ಮಿಶ್ರ ಸಂಸ್ಕೃತಿಯ ಶ್ರೀಮಂತ ಪರಂಪರೆಗೆ ಬೆಲೆ ಕೊಡುವುದು ಮತ್ತು ಅದನ್ನು ರಕ್ಷಣೆ ಮಾಡುವುದು ಅಂತ. ಇದನ್ನು ನಾವೆಲ್ಲ ದಯಮಾಡಿ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂದರೆ ನಮ್ಮಲ್ಲಿ ಅನೇಕ ಭಾಷೆಗಳಿದೆ, ಅನೇಕ ಧರ್ಮಗಳಿದೆ, ಅನೇಕ ಕಲೆಗಳಿದೆ, ಸಂಸ್ಕೃತಿ ಇದೆ, ಸಂಪ್ರದಾಯಗಳಿದೆ, ಉಡುಗೆಗಳಿದೆ, ತೊಡುಗೆಗಳಿದೆ, ಆಹಾರ ಪದ್ಧತಿ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಇದಕ್ಕೆ ಬಹಳಷ್ಟು ಇಂಪಾರ್ಟೆನ್ಸನ್ನು ಕೊಡ್ತೀವಿ.
ಹಾ ಹಾ ಪ್ರವಾಸೋದ್ಯಮ ಅಂದಾಕ್ಷಣ ಎಲ್ಲಿಗೋ ಒಂದ್ ಕಡೆಗೆ ಹೋಗೋದು ಬರೋದು ಅಂತ ಹೇಳಿ ಮೇಲ್ನೋಟಕ್ಕೆ ನಮ್ಗೆ ಹಂಗೆ ಅನ್ಸುತ್ತೆ, ಯಾವುದೋ ಬೇರೆ ಊರಿಗೆ ಬೇರೆ ಸ್ಥಳಕ್ಕೆ ಹೋದ್ವಿ, ಭೇಟಿ ನೀಡಿದ್ವಿ, ಬಂದ್ವಿ ಅನ್ನುವಂಥದ್ದು. ಆದರೆ ಅದು ಹಾಗಲ್ಲ. ಪ್ರವಾಸೋದ್ಯಮ ಅನ್ನುವಂಥದ್ದು ಸಾಕಷ್ಟನ್ನ ಒಳಗೊಂಡಿದೆ. ಪ್ರವಾಸೋದ್ಯಮ ತಾವಾಗಲೇ ಹೇಳಿದಾಗೆ ಉದ್ಯೋಗಗಳನ್ನು ಸೃಷ್ಟಿ ಮಾಡುತ್ತೆ, ಆದಾಯವನ್ನು ಸೃಷ್ಟಿ ಮಾಡುತ್ತೆ, ಒಂದು ಹೊಸ ಸಂಸ್ಕೃತಿಯನ್ನೇ ಹುಟ್ಟಾಗುತ್ತೆ. ಈ ನಿಟ್ಟಿನಲ್ಲಿ ಈ ಪ್ರವಾಸೋದ್ಯಮ ಅನ್ನುವಂಥದ್ದು ಏನೇನನ್ನ ಒಳಗೊಂಡಿದೆ ಅದ್ರ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ.
ನೋಡಿ, ಟೂರಿಸಮ್ ಅಂತ ಟೂರಿಸಮ್ ಅನ್ನುವಂತಕ್ಕಂಥ ಪದಕ್ಕೆ ನಾವು ಅಬ್ರಿಷನ್ ಹುಡ್ಕೊಳ್ತಾ ಹೋದರೆ ಅದರಲ್ಲಿ ಈ ವಲಯಗಳು ಎಷ್ಟಿದೆ ಅನ್ನುವಂತಕ್ಕಂಥದ್ದು, ಎಷ್ಟು ಜನಕ್ಕೆ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡಿದೆ ಅನ್ನುವಂತಕ್ಕಂಥದ್ದು ಗೊತ್ತಾಗುತ್ತೆ.
ಕೊಟ್ಟಿದೆ,
ಈಗ ಟಿ ಫಾರ್ ಟ್ರಾವೆಲ್ ಏಜೆಂಟ್ಸ್ ಅಂತ ಹೇಳಿ, ಈ ಟ್ರಾವೆಲ್ ಏಜೆಂಟ್ಸ್ಗಳು ಎಲ್ಲ ರಾಜ್ಯದಲ್ಲೂ ಊರುಗಳು ಕೂಡ ಇರ್ತಾರೆ.
ಹೌದು,
ಅವರು ಲಕ್ಷಾಂತರ ಜನ ಟ್ರಾವೆಲ್ ಏಜೆಂಟ್ಸ್ಗಳಿರ್ತಾರೆ. ಅವರು ಯಾವುದೇ ಕ್ವಾಲಿಫಿಕೇಶನ್ಸ್ ಇನ್ನೊಂದು ಬರ, ಅವ್ರಿಗೆ ಭಾಷಾ ಕೌಶಲ್ಯ ಇದ್ದರೆ ಸಾಕು, ಕೈಯಲ್ಲಿ ಒಂದು ಕಂಪ್ಯೂಟರ್ ಮೊಬೈಲ್ ಇದ್ದರೆ ಸಾಕು, ಅವರು ಟೂರಿಸ್ಟ್ಗಳಿಗೆ ಫೆಸಿಲಿಟೀಸ್ಗಳನ್ನು ಕೊಡ್ತಾರೆ. ಅದೇ ಥರ ಓ ಆಪರೇಟರ್ಸ್ ಅಂತ ಹೇಳಿ, ಅಂದರೆ ಟೂರ್ ಆಪರೇಟರ್ಸ್ ಇರ್ತಾರೆ. ಟೂರ್ ಪ್ಯಾಕೇಜಸನ್ನು ಕಂಡಕ್ಟ್ ಮಾಡಿ ಅಲ್ಲಿಂದ ಲಿಂಕ್ ಕೊಟ್ಟು ಅವ್ರು ಯಾವ ಹೋಟ್ಲುಗಳಿಗೆ ಆಹಾರ ಪದ್ಧತಿ ಇತ್ಯಾದಿಗಳನ್ನು ತಿಳ್ಕೊಂಡು ಪ್ಯಾಕೇಜ್ ಟೂರ್ಸನ್ನು ಮಾಡುವಂಥ ಆಪರೇಟರ್ಸ್ ಇರ್ತಾರೆ. ಬಹಳ ಮುಖ್ಯವಾಗಿ ಯು ಎಲ್ಲವೂ ಪ್ರವಾಸಿ ತಾಣಗಳ, ಎಲ್ಲರ ಮನೆಗಳು, ಎಲ್ಲರ ತೋಟಗಳು ಅಲ್ಲಲ್ಲ.
ಅಲ್ಲ.
ಸೊ ಅದಕ್ಕೆ you for unique places ಅಂತ ಕರಿತೀವಿ.
ಅದು ವಿಭಿನ್ನವಾಗಿರ್ಬೇಕು,
ವಿಭಿನ್ನವಾಗಿರ್ಬೋದು. ಅದಕ್ಕೆ ನೋಡಿ ನಾವು ಏನ್ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಭಾರತ ಸರ್ಕಾರದ ಪ್ರವಾಸೋದ್ಯಮ ಮಂತ್ರಾಲಯದ ಒಂದು ಲೋಗೋ ಏನಿದೆ, ಸ್ಲೋಗನ್ ಇದೆ, ಇನ್ಕ್ರೆಡಿಬಲ್ ಇಂಡಿಯಾ ಅಂತ. ಅದು ತಾವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಗೂಗಲಲ್ಲಿ ಸರ್ಚ್ ಮಾಡಿದಾಗ ಐ ಅನ್ನತಕ್ಕಂಥ ಅಕ್ಷರ ಆಶ್ಚರ್ಯಕರ ಚಿಹ್ನೆ ಇಟ್ಟಿದ್ದಾರೆ ಅಲ್ಲಿ.
ಹೌದು ಹೌದು.
ಸೊ ಅದು ಆಶ್ಚರ್ಯಕರ ಚಿಹ್ನೆಯ ಅರ್ಥ ಏನಪ್ಪ ಅಂತ ಹೇಳಿದ್ರೆ ಅದ್ಭುತವಾಗಿರುವಂಥದ್ದು, ನಂಬಲಿಕ್ಕೆ ಸಾಧ್ಯವೇ ಆಗದಿರುವಂತಕ್ಕಂಥದ್ದು, ನಮ್ಮ ಊಹೆಗೂ ನಿಲುಕದೇ ಇರುವಂತಕ್ಕಂಥದ್ದು.
ಹಾ ಅದ್ಭುತವಾಗಿದೆ, ಹೌದು ಹೌದು, ಹುಬ್ಬೇರಿಸಿ ನೋಡೋ ಅಂಥದ್ದು ಅಂತ ಅಂತೀವಲ್ಲ.
ಹೌದು, ಈಗಲೂ ಲೆಜೆಂಡಾಗೇ ಉಳಿದಿರುವಂತಕ್ಕಂಥದ್ದು.
ಹಾ
ಯಾರಾದರೂ ನೋಡ್ತಿರ್ತಾರೆ, ಆಶ್ಚರ್ಯಕರಲ್ಲಿ ಆಶ್ಚರ್ಯಕರ.
ಹಾ
ಸೊ ಅದನ್ನು ಯುನಿಕ್ ಪ್ಲೇಸಸ್ ಅಂತ ಕರಿತೇವೆ.
ಹ್ಮ್ ಹ್ಮ್ ಹಾ ಹಾ
ಅಂಥವು ಮಾತ್ರ ಪ್ರವಾಸಿ ತಾಣಗಳಾಗಿದ್ದಾವೆ.
ಹ್ಮ್
ಫಾರ್ ಎಕ್ಸಾಂಪಲ್ ಚಿತ್ರದುರ್ಗ ಕೋಟೆ ಇರ್ಬೋದು, ಮಂಜರಾಬಾದ್ ಕೋಟೆ ಇರ್ಬೋದು, ಹಂಪಿ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಅಬ್ಬಬ್ಬಾ ಹೆಂಗಪ್ಪ ಕಟ್ಟಿದ್ರಿದ್ನ, ಹೆಂಗಯ್ಯ ಕಲ್ಲೆತ್ತಿಟ್ರು.
ಹೌದು,
ಸೊ ಅವ್ರಿಗೆ ಆ ಟೆಕ್ನಿಕ್ಸ್ ಗೊತ್ತೇ ಇರಲ್ಲ. ಸೊ ಇವಾಗಾದರೆ ಆಧುನಿಕ ಯಂತ್ರಗಳು ಬಂದಿದ್ದಾವೆ, ಎಲ್ಲ ಬಂದಿದ್ದಾವೆ.
ಗೊತ್ತಿರಲ್ಲ. ಹೌದು ಹೌದು.
ಸೊ ಹೀಗೆ ಅದು ಒಂದು ಯುನಿಕ್ ಪ್ಲೇಸಸ್ ಅಂತ ಕರಿತೀವಿ.
ಹಾ ಹಾ ಸಂಪನ್ಮೂಲಗಳು
ಅದೇ ಥರ ಆರ್ ರಿಸೋರ್ಸಸ್, ಸಂಪನ್ಮೂಲಗಳಿರ್ಬೇಕಲ್ಲಿ. ಸ್ಥಳೀಯ ಸಂಪನ್ಮೂಲಗಳ ಯಜಮಾನಿಕೆಯನ್ನು ಪ್ರದರ್ಶನ ಮಾಡಿ ನಮ್ಮ ಶ್ರೀಮಂತ ಪರಂಪರೆಯನ್ನು ವಿಶ್ವಕ್ಕೆ ಸಾರುತ್ತಿರುವಂತಕ್ಕಂಥ ತಾಣಗಳೇ ಪ್ರವಾಸಿ ತಾಣಗಳಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಅದರದೇ ಆದಂಥ ಹಿನ್ನೆಲೆ ಇರುತ್ತೆ, ಅದರದೇ ಆದಂಥ ಇತಿಹಾಸ ಇರುತ್ತೆ, ಅದರದೇ ಆದಂತಕ್ಕಂಥ ಒಂದು ರೋಚಕ ಕತೆ ಅದರಿಂದ ಇರುತ್ತೆ.
ಹ್ಮ್ ಹಾ
ಬಟ್ ಅದು ಯೂನಿವರ್ಸಲ್ ಆಗಿರುತ್ತೆ ಅನ್ನೋದು ಬಹಳ ಮುಖ್ಯವಾಗಿರುವಂತಕ್ಕಂಥದ್ದು.
ಹ್ಮ್
ಒಂದು ಕೆರೆ ಕಟ್ಟಿದ್ರೆ, ಒಂದು ಕೆರೆ ಪ್ರವಾಸಿ ತಾಣವಾಗಿದೆ ಅಂದರೆ ಕೆರೆಯಿಂದ ಎಷ್ಟು ಲಾಭ ಆಗುತ್ತೆ ಅಂತ.
ಹ್ಮ್ ಹ್ಮ್
ಒಂದು ದೇವಸ್ಥಾನ ಕಟ್ಟಿದರೆ ದೇವಸ್ಥಾನದಿಂದ ಏನೆಲ್ಲ ಅಂಶಗಳನ್ನು ಒಳಗೊಂಡಿದೆ.
ಹ್ಮ್
ಸೊ ಈ ಉದಾಹರಣೆಗೆ ಬೇಲೂರು ಹಳೆಬೀಡು ಇವತ್ತು ವಿಶ್ವ ಪರಂಪರೆ ತಾಣಗಳಾಗಿದೆ ಅಂದರೆ ಬೇಲೂರು ಹಳೆಬೀಡಿನಲ್ಲಿರುವಂಥ ಶಿಲಾಪಟ್ಟಿಕೆಗಳೇನಿದೆ, ಆನೆಯನ್ನು ಯಾಕೆ ಬಳಸ್ತಾ ಇದ್ರು, ಕುದುರೆಯನ್ನು ಯಾಕೆ ಬಳಸ್ತಾ ಇದ್ರು, ಹಂಸವನ್ನೇ ಯಾಕೆ ಬಳಸಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದೇ ಒಂದು ಎಕ್ಸಾಂಪಲ್ ಹೇಳಿದ್ರೆ ಇವತ್ತು ನಾವೆಲ್ಲದ್ರ ಬಗ್ಗೆ ಮಾತಾಡ್ತೀವಿ.
ಹ್ಮ್
ಹಂಸ ನೋಡಿ, ಹಂಸದಷ್ಟೇ ಸ್ವಚ್ಛತೆಯನ್ನು ಹೊಂದಿರುವಂತಕ್ಕಂಥ ಈ ಥರ ಅನೇಕ ಲೌಕಿಕತೆಗಳನ್ನು ಒಳಗೊಂಡಿರುವಂತಕ್ಕಂಥದ್ದು.
ಹ್ಮ್ ಸ್ವಚ್ಛತೆಯನ್ನು. ಹ್ಮ್
ಆ ಹಂಸದ ಮೇಲೆ ಎಲ್ಲೂ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ.
ಹ್ಮ್
ಅದು ನೀರಲ್ಲಿ ಹಾಕಿದ್ರು ಕೂಡ ಒಂದನಿ ಆ ರೆಕ್ಕೆಗೆ ನೀರು ಅಂಟ್ಕೊಳ್ಳೋದಿಲ್ಲ, ಅಷ್ಟೊಂದು ಪಾವಿತ್ರ್ಯತೆಯನ್ನು ಗಳಿಸಿರುವಂತಕ್ಕಂಥದ್ದು.
<laughs> ಹೌದು.
ಅದ್ರ ಮೇಲೆ ಬಳ್ಳಿ ಸುರುಳಿ ಇದೆ.
ಹಾ
ಬಹಳ ಇಂಪಾರ್ಟೆಂಟ್ ಆಗಿ ನಾವು ಆ ರಿಸೋರ್ಸಸ್ಸನ್ನು ಬಳಸ್ಕೋಬೇಕು.
ಹಾ ಹಾ ಮೂಲಭೂತ ಸೌಕರ್ಯಗಳು, ಹ್ಮ್ ಹಾ
ಮತ್ತು ಅದೇ ಥರ ಐ ಇನ್ಫ್ರಾಸ್ಟ್ರಕ್ಚರ್ಸ್, ಸೌಕರ್ಯಗಳು. ಸುಮ್ಮನೆ ನಾವೆಲ್ಲ ಪ್ರವಾಸಿ ತಾಣ ಅಂದ್ರಲ್ಲ. ಸೊ ಬಹಳ ಮುಖ್ಯವಾಗಿರುವಂಥ ನಮ್ಮ ಜವಾಬ್ದಾರಿ ಅಲ್ಲಿ ಬರುವಂಥ ಪ್ರವಾಸಿಗರಿಗೆ ಕುಡಿಯ ನೀರಿಂದಿರ್ಬೋದು, ಶೌಚಾಲಯ, ಉಳ್ಕೊಳ್ಳೋಕ್ಕೆ ವಸತಿ, ಆಹಾರ, ರಸ್ತೆ, ಇವೆಲ್ಲವನ್ನೂ ನಾವು ಮಾಡಿಕೊಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹಾ ಹ್ಮ್
ಬಹಳ ಮೇಜರ್ ನಾವು ಈಗಾಗಲೇ ಮಾತಾಡ್ದಂಗೆ ಎಸ್ ಎಸ್ ಅಂದರೆ ಸರ್ವೀಸು, ಒಂದು ಸೇವೆ ಕೊಡಬೇಕು ಅವರಿಗೆ.
ಹ್ಮ್ ಹ್ಮ್ ಹೌದು.
ಎಲ್ಲವೂ ಕಮರ್ಷಿಯಲ್ ಆಗಿ ನಾವು ನೋಡಬಾರ್ದು.
ಹ್ಮ್ ಹ್ಮ್
ಒಂದು ಸೇವಾ ದೃಷ್ಟಿಯಿಂದ ನೋಡಿದಾಗ ಮಾತ್ರ ನಮ್ಮ ಪರಂಪರೆಯನ್ನು ಒಂದು ಉತ್ತುಂಗಕ್ಕೆ ಕೊಂಡೊಯ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್
ಎಲ್ಲದಕ್ಕೂ ಬಹಳ ಮುಖ್ಯವಾಗಿ ನೀವು ಹೇಳಿದ್ರೆ ಯಾರೆಲ್ಲೋ ನೋಡ್ಕೊಂಡು ಬಂದ ತಕ್ಷಣ ಆಗಲ್ಲ, ಅದು ಮಾರ್ಕೆಟಿಂಗ್ ಆಗಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್
ಪ್ರಾಡಕ್ಟ್ ಇರಬೇಕು, ಅದನ್ನ ಪ್ರಮೋಟ್ ಮಾಡಬೇಕು, ಅವನಿಗೆ ಉದ್ದಿಮೆ ಆಗಬೇಕು, ಲಾಭ ಆಗಬೇಕು, ಒಂದು ಮಾರ್ಕೆಟಿಂಗ್ ಆಗಬೇಕು.
ಹ್ಮ್ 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 ಹ್ಮ್
ಒಬ್ಬ ರೈತನು ಕೂಡ ತನ್ನ ಜಮೀನಿಗೆ ಆಕರ್ಷಣೆ ಮಾಡಲಿಕ್ಕೆ ಜನಗಳು ಬರಬೇಕು.
ಹ್ಮ್ ಹ್ಮ್ ಹ್ಮ್
ಹಿಂದೆ ಏ ಇವರು ದೊಡ್ಡ ಶ್ರೀಮಂತರಪ್ಪ, ನಾವು ಅವ್ರ ಹೊಲಕ್ಕೆ ಕೂಲಿ ಹೋಗೋಣ ಅಂತಾರೆ.
ಹ್ಮ್ ಹೌದು.
ಇವಾಗ ಅದಿಲ್ಲ, ಬಹಳ ಚೆನ್ನಾಗಿ ಮಾಡಿದಾರಂತೆ ರೀ, ನಾವು ಅದನ್ನು ನೋಡ್ಕೊಂಡು ಬರೋಣ ಅಂತ ಹೇಳ್ತಾರೆ.
ಹೌದು.
ಸೊ ಹೀಗೆ tourism, T O U R I S M ಅನ್ನುವಂತಕ್ಕಂಥ ಅಬ್ರಿವೇಷನ್ನ ನೋಡಿದಾಗ ಈ ಟೂರಿಸಮ್ನ ಮಹತ್ವ ಏನಂತ ಗೊತ್ತಾಗುತ್ತೆ.
ಹಾ
ಎಷ್ಟು ಮಾರ್ಕೆಟಿಂಗ್ ಅಂತ.
ಎಂ ಒಂದು ಮರ್ತ್ರಿ ತಾವು. ಹಾ
ಮಾರುಕಟ್ಟೆ ಆಗಬೇಕದು.
ಟೂರಿಸಂ ಅಂತ ಹೇಳಿದರೆ travel agents, operators, unique places, resources, infrastructure, service ಮತ್ತು ಮಾರ್ಕೆಟಿಂಗು, ಇವಿಷ್ಟನ್ನು ಒಳಗೊಂಡಂತಹ ಒಂದು ಉದ್ಯಮ.
ಹೌದು,
ಇಲ್ಲಿ ಇಷ್ಟು ಜನರಿಗೆ ಉದ್ಯೋಗದ ಸೃಷ್ಟಿಯಾಗುತ್ತೆ, ಆದಾಯ ಬರುತ್ತೆ, ಮತ್ತೆ ಬೇರೆ ಬೇರೆ ತರಹದ ಚಟುವಟಿಕೆಗಳು ಕೂಡ ನಡೆಯುತ್ತೆ ಅನ್ನುವಂಥದ್ದು. ಈಗ ಬೇಲೂರು ಹಳೆಬೀಡು ನಮ್ಮೂರಿನಲ್ಲಿ ದೇವಸ್ಥಾನ ಇಲ್ವಲ್ಲ ಅಂತ ಹೇಳಂತ ಅನ್ಸುತ್ತೆ. ತಾವಾಗಲೇ ಹೇಳಿದ್ರಿ ಯುನೀಕ್ ಪ್ಲೇಸಸ್ ಅಂತ ಹೇಳ್ಬಿಟ್ಟು. ಆದರೆ ಈಗ ನಮ್ಮ ಊರನ್ನು ಕೂಡ ಪ್ರವಾಸಿ ತಾಣವನ್ನಾಗಿ ಮಾಡಿಕೊಳ್ಳುವಂತಹ ಅವಕಾಶಗಳು ಬಂದಿದ್ದಾವೆ. ಈ ನಿಟ್ಟಿನಲ್ಲಿ ಪ್ರವಾಸೋದ್ಯಮ ಅನ್ನುವಂಥದ್ದು ತೆರೆದುಕೊಂಡಿದೆ. ಪ್ರವಾಸೋದ್ಯಮದ ಹೊಸ ಹೊಸ ಆಯಾಮಗಳು ಹೇಗೆ ಬರ್ತಾ ಇದ್ದಾವೆ, ನಮ್ಮ ಊರು, ನಮ್ಮ ಹೊಲ, ನಮ್ಮ ಮನೆಯನ್ನು ಕೂಡ ಹೇಗೆ ಪ್ರವಾಸಿ ತಾಣಗಳಾಗಿ ನಾವು ಪರಿವರ್ತನೆಯನ್ನ ಮಾಡಬಹುದು ಅಂತೀರಿ?
ಖಂಡಿತ ಬಹಳ ಮುಖ್ಯವಾದಂಥವು. ಏನೋ ಒಂದು ಪ್ರವಾಸಿ ತಾಣ ಅಂತ ನೋಡಿಕೊಂಡು ಬರೋದಲ್ಲ, ಅದನ್ನು ನಾವು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ಜಾನಪದೀಯವಾಗಿ, ಕಲೆ ವಾಸ್ತುಶಿಲ್ಪಗಳ ಅಂಗವಾಗಿ ನಾವು ನೋಡೋದ್ರ ಜೊತೆಗೆ ಅಕ್ಕಪಕ್ಕ ಪರಿಸರದಲ್ಲಿರುವಂತಕ್ಕಂಥ ಅನೇಕ ಆಯಾಮಗಳನ್ನು ನಾವು ಇವತ್ತು ಪ್ರವಾಸೋದ್ಯಮ ವಲಯಗಳನ್ನಾಗಿ ವಿಂಗಡಣೆ ಮಾಡಿದ್ವಿ.
ಹಾ ಹ್ಮ್ ಹ್ಮ್ ಹಾ
ಉದಾಹರಣೆಗೆ ಇವತ್ತು ಬಹಳ ಅತಿ ವೇಗದಲ್ಲಿ ಬೆಳೆಯುತ್ತಿರುವಂತಕ್ಕಂಥ ಒಂದು ಉದ್ದಿಮೆ ಅಂತ ಹೇಳಿದ್ರೆ ಕೃಷಿ.
ಹಾ
ಕೃಷಿ ಪ್ರವಾಸೋದ್ಯಮ, ಅಗ್ರಿಕಲ್ಚರ್ ಟೂರಿಸಂ ಅಂತ ಕರಿತೀವಿ. ಆ ಹೊಸ ಆಯಾಮ ಬಂದಿದೆ.
ಹೊಸ ಆಯಾಮ ಬಂದಿದೆ ಅದಕ್ಕೆ. ಹಾ
ಪ್ರತಿಯೊಬ್ಬ ರೈತನೂ ಕೂಡ ಒಂದು ಮಾರ್ಕೆಟಿಂಗ್ ಅವಂದೇ ಆಗಿರುವಂತಕ್ಕಂಥ ಬೆಲೆಯನ್ನು ನಿಗದಿಪಡಿಸಿ ಒಂದು ಮಾರುಕಟ್ಟೆಯಾಗಿ ಪರಿಣಾಮಕಾರಿಯಾಗಿ ಮಾರಿ ಮತ್ತು ಆ ಲೋಕಲ್ ಪ್ರಾಡಕ್ಟ್ಸ್ ಏನಿದೆ ಅದನ್ನು ಪ್ರಮೋಟ್ ಮಾಡುವಂತಕ್ಕಂಥ ಒಂದು ವ್ಯವಸ್ಥೆ ಬರ್ತಾ ಇದೆ.
ಹ್ಮ್ ಹಾ
ಸಣ್ಣ ಎಕ್ಸಾಂಪಲ್ ಆದರೆ ಸಕಲೇಶ್ಪುರದ ಕಾಫಿ ಇರ್ಬೋದು, ಏಲಕ್ಕಿ ಇರ್ಬೋದು.
ಹೌದು. ಹ್ಮ್ ಹ್ಮ್
ಇನ್ನು ಹೋಟೆಲ್ ಆದರೆ ನೀವೆಲ್ಲೇ ನೋಡಿ, ಎಲ್ಲ ಕಡೆ ಬೆಂಗಳೂರಲ್ಲೂ ಕೂಡ ಡೆಲ್ಲಿಯಲ್ಲೂ ಕೂಡ ಕೇರಳಾಪುರದ ಮಿಲಿಟರಿ ಹೋಟ್ಲ್ ಅಂತ ಹಾಕಿರ್ತಾರೆ.
ಹೌದು
ಕೇರಳಾಪುರಲ್ಲಿ ಸಮೀಪ ಇರುವಂತಕ್ಕಂಥದ್ದು ಹಾಸನ ಜಿಲ್ಲೆಯಲ್ಲಿರುವಂತಕ್ಕಂಥ ಒಂದು ಹೆಮ್ಮೆಯ ಸಂಗತಿ.
ಹೌದು, ನಮ್ಮ ಹಾಸನ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಹೌದು.
ಹೀಗಾಗಿ ಸ್ಥಳೀಯ ಒಂದು ಆಹಾರವೂ ಕೂಡ ವಿದೇಶವನ್ನು ಪ್ರತಿನಿಧಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಅಂಶಗಳ ಹಿನ್ನೆಲೆಯಲ್ಲಿ ಅನೇಕ ಇದ್ದಾವೆ.
ಹ್ಮ್ ಹ್ಮ್ ಹಾ
ಒಂದು ಸಾಹಸ ಪ್ರವಾಸೋದ್ಯಮ ಇದೆ, ಮನೋರಂಜನಾ ಪ್ರವಾಸೋದ್ಯಮ ಇದೆ, ಆರೋಗ್ಯ ಪ್ರವಾಸ ಇದೆ, ಗ್ರಾಮೀಣ ಪ್ರವಾಸೋದ್ಯಮ ಇದೆ, ಪರಿಸರ ಪ್ರವಾಸೋದ್ಯಮ ಇದೆ, ಆಮೇಲೆ ವಾಟರ್ ಸ್ಪೋರ್ಟ್ಸ್ ಇದೆ, ಸಾಹಸ ಪ್ರವಾಸೋದ್ಯಮ ಇದೆ.
ಹ್ಮ್ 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 ಹಾ ಸಾಹಸ ಪ್ರವಾಸೋದ್ಯಮ.
ಈ ಥರ ವಿಶೇಷವಾಗಿರುವಂತಕ್ಕಂಥ ಪ್ರವಾಸೋದ್ಯಮ ವಲಯ ತೆರೆದುಕೊಂಡಿದೆ.
ಹ್ಮ್ ಹಾ
ಸೊ ಅದ್ರ ಜೊತೆಗೆ ಧರ್ಮ, ಸಾಹಿತ್ಯ, ಕಲೆ, ಸಂಗೀತ.
ಹ್ಮ್
ಈಗ ಹಾಸನ ಜಿಲ್ಲೆಯಲ್ಲಿ ತಾವು ನೋಡಿದ್ರೆ ರುದ್ರಪಟ್ಟಣ ದಾಸ ಪರಂಪರೆಯನ್ನು ಮಾಡಿದ್ದು, ಇಡೀ ಊರಲ್ಲಿ ಎಷ್ಟಿದ್ದಾರೆ ಅದೇ ಥರ ಒಂದು ದೇವಾಲಯ ಕಟ್ಟಿರೋದು, ಈ ರೀತಿ ವಿಭಿನ್ನವಾಗಿ ಗುರುತಿಸ್ಕೊಂಡಿರುವಂತಕ್ಕಂಥ ಪ್ರವಾಸಿ ತಾಣಗಳು ಈಗ ಇದ್ದಾವೆ.
ರುದ್ರಪಟ್ಟಣ. ಹೌದು. ಹ್ಮ್ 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 ಹಾ ಹಾ ಹೀಗೆ ಪ್ರವಾಸೋದ್ಯಮ ಅನ್ನುವಂಥದ್ದು ಇವತ್ತು ಎಲ್ಲ ಕ್ಷೇತ್ರಗಳನ್ನು ಕೂಡ ಆವರಿಸ್ಕೊಳ್ತಾ ಇದೆ. ಯಾವುದೋ ಒಂದು ಸ್ಮಾರಕ ಇರಬೇಕು, ದೇವಾಲಯ ಇರಬೇಕು, ಅಥವಾ ಕೋಟೆ ಕೊತ್ತಲು ಇರಬೇಕು ಅನ್ನುವಂಥದ್ದು ಅಷ್ಟೇ ಅಲ್ಲ, ಇವತ್ತು ಎಲ್ಲ ಭಾಗದಲ್ಲಿಯೂ ಕೂಡ ನಾವು ನಮ್ಮ ಸಂಪತ್ತೇನಿದೆಯೋ ಅಥವಾ ನಮ್ಮ ಆಸ್ತಿ ಎನ್ನುವಂಥದ್ದು ಏನಿದೆಯೋ ಅದನ್ನು ಪ್ರವಾಸಿ ತಾಣವಾಗಿ ಪರಿವರ್ತನೆ ಮಾಡಿಕೊಳ್ತಕ್ಕಂಥ ಅವಕಾಶಗಳು ಕೂಡ ಇವತ್ತು ಲಭಿಸಿದವೆ. ಆ ನಿಟ್ಟಿನಲ್ಲಿ ಈ ಪ್ರವಾಸೋದ್ಯಮದ ಫಲವನ್ನು ಎಲ್ಲರೂ ಕೂಡ ಪಡೆದುಕೊಳ್ಬಹುದು ಅನ್ನುವಂಥದ್ದು.
ಖಂಡಿತ ಹೌದು. ಯಾಕಂತೇಳಿದ್ರೆ ಈ ಪರಂಪರೆಯ ಕುರುಹುಗಳು ಇವೆಲ್ಲ.
ಹಾ.
ಇಷ್ಟೋ ತನಕ ನಾವು ಏನು ಮಾತಾಡಿದೀವಿ ಇವೆಲ್ಲ ನಮ್ಮ ಪರಂಪರೆಯ ಕುರುಹುಗಳು, ನಮ್ಮ ಹಿಂದಿನ ಜನ ಬಿಟ್ಟು ಹೋಗಿರುವಂತಕ್ಕಂಥವು ನಮ್ಗೆ ಅಮೂಲ್ಯ ಆಸ್ತಿಗಳು.
ಹ್ಮ್. ಹಾ.
ಇವು ನಮ್ಮ ದೇಶದ ಕಲಾ ಸ್ಮಾರಕಗಳು, ಸಾಂಸ್ಕೃತಿಕ ಪರಂಪರೆಯ ಕುರುಹುಗಳಾಗಿದ್ದು ಇವನ್ನ ಮನುಕುಲದ ಆಸ್ತಿಗಳಿಗಾಗಿ ನಾವು ರಕ್ಷಣೆ ಮಾಡ್ಬೇಕು.
ಹಾ. ಹ್ಮ್.
ನೀವು ಹೇಳ್ದಂಗೆ ನಮ್ಮ ಮನೆಯಂತೆಯೇ ಸ್ವಚ್ಛವಾಗಿಟ್ಕೊಂಡು ರಕ್ಷಿಸಿ ಮುಂದಿನ ಪೀಳಿಗೆಯವರಿಗೆ ರಕ್ಷಣೆ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಯಾಕೆಂತ ಹೇಳಿದ್ರೆ ನಮ್ಮ ಸಂಸ್ಕೃತಿ, ಕಲೆ, ವಾಸ್ತುಶಿಲ್ಪ, ಸ್ಮಾರಕ, ಭಾಷೆ, ಉಡುಗೆ ತೊಡುಗೆ, ಸಂಪ್ರದಾಯ ಇವೆಲ್ಲವೂ ಕೂಡ ಸಾಮಾಜಿಕ ವ್ಯವಸ್ಥೆಯ ಪ್ರತಿನಿಧಿಗಳು.
ಹ್ಮ್. ಹ್ಮ್. ಹೌದು.
ಈ ಸಾಮಾಜಿಕ ಪ್ರತಿನಿಧಿಯ ವ್ಯವಸ್ಥೆಗಳನ್ನು ಪರಿಸರದಲ್ಲಿ ಒಂದಕ್ಕೊಂದು ಬೆಸೆದುಕೊಂಡಿರ್ತವೆ. ಅದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಹಾಗಾಗಿ ಪರಿಸರದಲ್ಲಿ ಒಂದಕ್ಕೊಂದು ಸಂಬಂಧ ಇರೋದ್ರಿಂದ ಈ ಪರಿಸರವನ್ನು ನಾವು ಸಂರಕ್ಷಣೆ ಮಾಡಿದರೆ ನಾವು ಪ್ರವಾಸೋದ್ಯಮವನ್ನು ರಕ್ಷಣೆ ಮಾಡ್ದಂಗೆನೆ, ಪ್ರವಾಸಿ ತಾಣಗಳನ್ನು ರಕ್ಷಣೆ ಮಾಡ್ದಂಗೆ, ನಮ್ಮ ದೇಶವನ್ನು ರಕ್ಷಣೆ ಮಾಡ್ದಂಗೆ.
ಹ್ಮ್. ಹಾ, ಈ ನಿಟ್ಟಿನಲ್ಲಿ ಪ್ರವಾಸಿಗರಿಗೆ ಅವರದ್ದೇ ಆದಂಥ ಕೆಲವೊಂದಷ್ಟು ಕರ್ತವ್ಯಗಳಿದ್ದಾವೆ. ಆ ಕರ್ತವ್ಯಗಳ ನೆನಪನ್ನ ತಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡಿಕೊಡ್ಬೇಕು. ತಾವಾಗಲೇ ಪ್ರಾರಂಭದಲ್ಲಿ ಹೇಳಿದ್ರಿ, ಇದು ಹೊಗೆ ರಹಿತವಾದಂತಹ ಒಂದು ಮಾಲಿನ್ಯ ರಹಿತವಾದಂತಹ ಉದ್ಯಮ ಅಂತ ಹೇಳಿದ್ರಿ. ಆದರೆ ಪ್ರವಾಸೋದ್ಯಮದ ಮೂಲಕವೂ ಕೂಡ ಒಂದಷ್ಟು ಮಾಲಿನ್ಯ ಆಗ್ತಾ ಇದೆ ಅನ್ನುವಂಥದ್ದು. ನಾವು ತೆಗೆದುಕೊಂಡು ಹೋಗ್ತಕ್ಕಂಥ ಪ್ಲಾಸ್ಟಿಕ್ಕನ್ನು ಬಿಸಾಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂತಹ ಸ್ಮಾರಕಗಳನ್ನು ವಿರೂಪಗೊಳಿಸ್ತಕ್ಕಂಥದ್ದು, ಈ ತರಹದ ಮಾಲಿನ್ಯಗಳಾಗ್ತಾ ಇದ್ದಾವೆ.
ಖಂಡಿತ.
ಈ ನಿಟ್ಟಿನಲ್ಲಿ ಪ್ರವಾಸಿಗರ ಕರ್ತವ್ಯಗಳ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ.
ಯಾಕೆಂತ ಹೇಳಿದ್ರೆ ಇಲ್ಲೇ ನಾವು ಅತಿ ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗಿದೆ.
ಹ್ಮ್.
ಯಾಕಂದರೆ ಇದು ನಾವು ಸಾರ್ವತ್ರಿಕವಾಗಿ ಯೋಚನೆ ಮಾಡಬೇಕಾಗಿದೆ.
ಹ್ಮ್.
ದೇಶದ ಮಟ್ಟಿಗೆ ನಾವು ಚಿಂತನೆ ಮಾಡಬೇಕಾಗಿದೆ, ವಿಶ್ವದ ಮಟ್ಟಿಗೆ ನಾವು ಚಿಂತನೆ ಮಾಡಬೇಕಾಗಿದೆ. ಕಾರಣ ನಮ್ಮ ಸಂಸ್ಕೃತಿ ಅಂತ ಏನು ಕರಿತೀವಿ, ನಮ್ಮ ಈ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಸ್ವಚ್ಛತೆಯ ಮೂಲಕ ವಿಕಾಸಗೊಳಿಸಿದ್ದಲ್ಲಿ ಮಾತ್ರ ನಮ್ಮ ರಾಷ್ಟ್ರೀಯ ಪರಂಪರೆಯನ್ನು ಮತ್ತು ನಮ್ಮ ಪರಿಸರವನ್ನು ರಕ್ಷಣೆ ಮಾಡ್ದಂಗೆ ಆಗುತ್ತೆ.
ಹ್ಮ್. ಹಾ.
ನಾವು ಬೇರೆ ಯಾವುದೇ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್.
ನಾವು ಸ್ವಚ್ಛತೆ ಮೂಲಕ ವಿಕಾಸಗೊಳಿಸಬೇಕು.
ಹ್ಮ್.
ಈ ಹಿನ್ನೆಲೆಯಲ್ಲಿ ಪ್ರವಾಸೋದ್ಯಮ ಪರಂಪರೆಗೆ ಇದೇ ಸಂಪನ್ಮೂಲವಾದರೆ ಅಭಿವೃದ್ಧಿಗೆ ಸ್ವಚ್ಛತೆಯೇ ಸಂಪನ್ಮೂಲ ಆಗುತ್ತೆ.
ಸಂಪನ್ಮೂಲ. ಹ್ಮ್.
ಸೊ ಹೀಗಾಗಿ ನಾವು ಬಹಳ ಕ್ಲೀನ್ ಇಂಡಿಯಾ, ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಏನೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಈಗ ನಾವು ಬಿಸಾಡಿದ ಕಸವನ್ನು ಯಾರು ತೆಗಿಬೇಕು ಅನ್ನುವಂತಕ್ಕಂಥ ಕಾನ್ಸೆಪ್ಟಿಗೆ ನಾವು ಬರಬಾರ್ದು.
ಹ್ಮ್.
ಹಾಗಾಗಿ ನಮ್ಮ ಮನೆ, ನಮ್ಮ ಪರಿಸರ, ನಮ್ಮ ಕಚೇರಿ ಅವುಗಳನ್ನೆಲ್ಲ ಸ್ವಚ್ಛವಾಗಿ ಇಟ್ಕೊಂಡ್ರೆ ನಾವು ದೇಶಕ್ಕೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್, ಹ್ಮ್.
ಹಾಗಾಗಿ ಈ ಪ್ರವಾಸಿ ತಾಣಗಳಿಗೆ ಬರುವಂತಕ್ಕಂಥ ಜನಗಳ ಬಹುಮುಖ್ಯ ಜವಾಬ್ದಾರಿ ಏನಪ್ಪ ಅಂತ ಹೇಳಿದ್ರೆ ಅವುಗಳನ್ನು ಸ್ವಚ್ಛವಾಗಿಡುವಂತಕ್ಕಂಥದ್ದು.
ಹ್ಮ್.
ಯಾಕಂದರೆ ಪ್ರವಾಸಿ ತಾಣಗಳಲ್ಲಿ ವಾಯುಮಾಲಿನ್ಯ ಮಾಡೋದು, ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಬೆಳೆಸೋದು, ರಾಸಾಯನಿಕ ವಸ್ತುಗಳನ್ನು ಹರಡೋದು, ಅದು ನಮ್ಮ ಪ್ರಾಕೃತಿಕ ಪರಿಸರವನ್ನು ನಾಶಕ್ಕೆ ಕಾರಣವಾಗುತ್ತೆ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಪ್ರಾಕೃತಿಕ ಪರಿಸರ ನಾಶವಾದರೆ ಜೀವಸಂಕುಲವೇ ನಾಶವಾಗುತ್ತೆ.
ನಾಶವಾಗುತ್ತೆ.
ಆದ್ದರಿಂದ ಸ್ವಚ್ಛತೆಯ ಮೂಲಕ ಅರಿವು ಮೂಡಿಸಿ ನಮ್ಮ ಪ್ರಾಕೃತಿಕ ಪರಿಸರವನ್ನು ಕಾಪಾಡಿ ಆ ಪ್ರವಾಸಿ ತಾಣವನ್ನು ನಾವು ಸ್ವಚ್ಛವಾಗಿಡಬೇಕು.
ಹ್ಮ್.
ಯಾಕಂತ ಹೇಳಿದ್ರೆ ಪ್ರತಿಯೊಂದು ಪ್ರವಾಸಿ ತಾಣ ಶಾಂತಿ ನೀಡುವ ದೇವಾಲಯ ಅಂತ ನಾವು ತಿಳ್ಕೊಂಡಿದ್ದೀವಿ.
ಹ್ಮ್, ಹ್ಮ್.
ಯಾವುದೇ ಧರ್ಮ ಇರಲಿ, ಭಾಷೆ ಇರಲಿ, ವಿಭಿನ್ನವಾಗಿರುತ್ತೆ.
ಹ್ಮ್.
ನಮಗೆ ಮನಸ್ಸಿಗೆ ವ್ಯಾಕುಲವಾದಾಗ, ದುಃಖವಾದಾಗ ಸೊ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿದ್ರೆ ದೇವಾಲಯಗಳಿಗೆ ಹೋಗೋದು.
ಹ್ಮ್. ಹ್ಮ್.
ಚರ್ಚ್ಗಳಿಗೆ ಹೋಗೋದು, ಮಸೀದಿಗಳಿಗೆ ಹೋಗೋದು, ಇತರೆ ತಾಣಗಳಿಗೆ ನಾವು ಹೋಗ್ತೀವಿ.
ಹ್ಮ್.
ಕಾರಣ ನಮಗೆ ಮನಸ್ಸಿಗೆ ಶಾಂತಿ ಸಿಗಬೇಕಂತ.
ಹ್ಮ್.
ಇಂತಹ ಶಾಂತಿಗೆ ಪೂರಕವಾಗಿರುವಂತಕ್ಕಂಥ ತಾಣಗಳಿಗೆ ನಾವು ವಿರೂಪಗೊಳಿಸುವಂತಕ್ಕಂಥದ್ದನ್ನು ಮಾಡಬಾರ್ದು.
ಹಾಂ.
ಯಾಕಂತಂದರೆ ಪ್ರಾಕೃತಿಕ ಪರಿಸರ ಮತ್ತು ಈ ಪ್ರವಾಸೋದ್ಯಮ ಯಶಸ್ಸು ಎರಡೂ ಪರಿಸರವನ್ನೇ ಅವಲಂಬಿಸಿದೆ.
ಹಾಂ ಹಾಂ.
ಈ ಪರಿಸರ ಮತ್ತು ಆರ್ಥಿಕ ಮೌಲ್ಯಗಳ ಬಗ್ಗೆ ಪ್ರಪಂಚಕ್ಕೆ ತಿಳಿಸಿ ಹೇಳಿಕೊಡುವಂತಕ್ಕಂಥದ್ದೇ ರಾಷ್ಟ್ರೀಯ ಪ್ರವಾಸೋದ್ಯಮದ ಮುಖ್ಯ ಧ್ಯೇಯ ಆಗಿದೆ.
ಹ್ಮ್. ಪ್ರವಾಸ ಅಂದಾಕ್ಷಣ ಕೇವಲ ಮೋಜು ಮಸ್ತಿ ಮನರಂಜನೆ ಅಂತ ಹೇಳಿ ಅನೇಕರು ಭಾವಿಸ್ತಾರೆ. ಅದಕ್ಕೆ ಪೂರಕವಾಗಿ ಅವರ ನಡವಳಿಕೆಗಳು ಕೂಡ ಇರುತ್ತೆ. ಅನೇಕ ಪ್ರವಾಸಿ ತಾಣಗಳಲ್ಲಿ ನಾವು ಈ ಥರದನ್ನು ನೋಡ್ತಾ ಇದ್ದೇವೆ. ಅಲ್ಲೂ ಕೂಡ ಈ ಮೂಲಕ ಈ ಪರಿಸರಕ್ಕೆ ಹಾನಿ ಆಗ್ತಕ್ಕಂಥದ್ದು, ಮಾಲಿನ್ಯ ಆಗ್ತಕ್ಕಂಥದ್ದನ್ನ ಗಮನಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮಗೆ ಮೋಜು ಮಸ್ತಿ ಮಾಡಲಿಕ್ಕೆ, ಮನರಂಜನೆಗೆ ಬೇರೆಯದ್ದೇ ಆದಂತಹ ಕೆಲವೊಂದು ಸ್ಥಳಗಳಿದ್ದಾವೆ, ಅವುಗಳನ್ನು ಆಯ್ಕೆ ಮಾಡ್ಕೊಳ್ಳೋಣ. ನಾವು ಪ್ರವಾಸಿ ತಾಣ ಅಂತ ಹೇಳಿ ಹೋದಾಗ ಹೇಗಿರ್ಬೇಕಾಗತ್ತೆ?
ನೋಡಿ, ನನ್ನ ಪ್ರಕಾರ ಈ ಅಣುಶಕ್ತಿಗಿಂತ ದೊಡ್ಡ ಅಪಾಯಕಾರಿ ಅಂದರೆ ಪರಿಸರವನ್ನು ಸ್ವಯಂಕೃತ ಅಪರಾಧಗಳಿಂದ ಹಾಳು ಮಾಡುತ್ತಿರುವುದು.
ಹ್ಮ್ ಹ್ಮ್.
ಇದನ್ನು ಜಾಗತಿಕ ಅಪಾಯಗಳಿಂದ ನಾವು ಸಂರಕ್ಷಣೆ ಮಾಡದೆ ಹೋದರೆ ಕ್ರಮೇಣ ಇದು ನಮಗೆ ಮಾರಕವಾಗುತ್ತೆ.
ಹಾಂ.
ನಾನು ಎಲ್ಲರಿಗೂ ತಮ್ಮ ಮೂಲಕ, Akashavani ಯ ಕೇಳುಗರ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ತಾವು ಯಾವ ಪ್ರದೇಶದಲ್ಲಿ ಏನು ಮಾಡಬೇಕು ಅಂತ ನೀವು ಭಾವಿಸಿರ್ತೀರಿ ಆ ಪ್ರದೇಶದಲ್ಲಿ ಅಷ್ಟೇ ಮಾಡಿ, ದಯಮಾಡಿ.
ಹ್ಮ್. ಹ್ಮ್. ಹಾಂ.
ಯಾಕಂದರೆ ಪ್ರಕೃತಿ ನಮ್ಮನ್ನು ನಂಬಿರುತ್ತೆ, ನಮ್ಮ ತಾಯಿಗೆ ಸಮಾನ ಅದು.
ಹೌದು.
ಸೊ ಆಗ ನಾವು ಅದಕ್ಕೆ ದ್ರೋಹ ಮಾಡಬಾರ್ದು.
ಹ್ಮ್.
ಸೊ ನೀವು ತೆಗೆದುಕೊಂಡಿರೋ ಒಂದು ಪ್ಲಾಸ್ಟಿಕ್ ಬಾಟ್ಲಿ ಅದು ಪರಿಸರ ನಾಶಕ್ಕೆ ಕಾರಣ ಆಗುತ್ತೆ.
ಹ್ಮ್.
ಪ್ಲಾಸ್ಟಿಕ್ ಬಾಟ್ಲಿಯಲ್ಲಿ ನೀರನ್ನು ಬೇಕಾದ್ರೆ ಗಿಡಕ್ಕೆ ಹಾಕಿ ಬನ್ನಿ, ಅದು ನೀನು ನೆಕ್ಸ್ಟ್ ಇನ್ನೊಂದು ಸರಿ ಬಂದಾಗ ನೆನೆಸುತ್ತೆ, ನೀನು ನೆರಳು ಕೊಡುತ್ತೆ, ಹಣ್ಣು ಕೊಡುತ್ತೆ, ಒಳ್ಳೆ ಆಕ್ಸಿಜನ್ ಕೊಡುತ್ತೆ.
ಹೌದು. ಹಾಂ. ಹೌದು. ಹಾಂ.
ಆಮೇಲೆ ಎಲ್ಲಿ ಬೇಕಾದ್ರೂ ಕುತ್ಕೊಂಡು ಬಾಟ್ಲಿಗಳನ್ನು ಎಸೆಯೋದು, ಸೊ ತ್ಯಾಜ್ಯಗಳನ್ನು ಮಾಡೋದು, ವಿರೂಪಗೊಳಿಸಬಾರ್ದು.
ಹಾಂ.
ಈ ಪ್ರವಾಸಿ ತಾಣಗಳ ಪರಿಸರ ಸಂರಕ್ಷಣೆ ಮಾಡುವಂತಕ್ಕಂಥದ್ದು ಸಾರ್ವತ್ರಿಕ ಹೊಣೆ.
ಹಾಂ. ಹಾಂ ಹಾಂ.
ಸೊ ಪ್ರವಾಸಿ ತಾಣಗಳ ಪರಿಸರ ಸಂರಕ್ಷಣೆ ಮಾಡಿದರೆ ನಮ್ಮ ರಾಷ್ಟ್ರೀಯ ಸಂಪತ್ತನ್ನು ನಾವೇ ರಕ್ಷಣೆ ಮಾಡ್ಕೊಂಡಂಗೆ ಆಗುತ್ತೆ ಅನ್ನೋದು ನನ್ನ ಕಾಳಜಿ.
ಹಾಂ ಹಾಂ. ಪ್ರವಾಸ ಅಂತ ಹೇಳಿದರೆ ಕೇವಲ ಹೋಗುವಂಥದ್ದು, ಬರುವಂಥದ್ದು, ಮನರಂಜನೆ ಇಷ್ಟೇ ಅಲ್ಲ, ನಾವು ತಿಳಿಯುವಂಥದ್ದು ಕೂಡ ಇರುತ್ತೆ, ಕಲಿಯುವಂಥದ್ದು ಕೂಡ ಇರುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಭಾರತೀಯರಲ್ಲಿ ಈ ಪ್ರವಾಸಿ ಮನೋಭಾವ ಅನ್ನುವಂಥದ್ದು ಬಹಳ ಕಡಿಮೆ ಇದೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಈ ಪ್ರವಾಸೋದ್ಯಮವನ್ನ ಬಳಕೆಯನ್ನ ಮಾಡ್ಕೊಂಡು ಹೇಗೆ ಇನ್ನು ಕಲಿಬೋದು, ಹೆಚ್ಚು ತಿಳಿಬಹುದು?
ನೋಡಿ, ನಾನು ಮೊದಲೇ ಹೇಳ್ದಂಗೆ ಇದೊಂದು ಸೇವಾ ವಲಯ. ನಾವು ಹೇಗೆ ಪ್ರವಾಸಿಗರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು, ಪ್ರವಾಸಿ ತಾಣಗಳ ಮಹತ್ವವನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪೂರಕವಾಗಿ ನಾವು ಆ ಬದುಕನ್ನು ರೂಢಿಸಿಕೊಂಡಾಗ ಮಾತ್ರ ನಾವು ಮೇಲೆ ಬರಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್.
ಸೊ ಇದು ಒಂದು ವಿಶೇಷವಾಗಿರುವಂತಕ್ಕಂಥ ಒಂದು ಸೇವಾ ವಲಯ.
ಹ್ಮ್.
ಈ ಸೇವಾ ವಲಯದಲ್ಲಿ ಎಲ್ಲ ದೇಶದ ಪರಂಪರೆಯ ಜನಗಳು ಬರ್ತಾರೆ.
ಹ್ಮ್.
ನಾನು ಒಂದೇ ಒಂದು ಉದಾಹರಣೆಯನ್ನು ನಾನು ನಿಮಗೆ ಕೊಡಲಿಕ್ಕೆ ಬಯಸ್ತೇನೆ.
ಹಾಂ.
ಸೊ ನಾನು ಚಿತ್ರದುರ್ಗದಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಅಮೆರಿಕದ ಇಲಿನಾಸ್ ವಿಶ್ವವಿದ್ಯಾನಿಲಯದ ಬ್ಯಾರಿ ಲೂಯಿಸ್ ಅನ್ನುವಂತಕ್ಕಂಥ ಒಬ್ಬ ಪ್ರವಾಸಿಗ ಸಣ್ಣ ಒಂದು ಚಿತ್ರದುರ್ಗ ಪಾಳೆಗಾರರ ಸಮಾಧಿ ನೋಡಕ್ಕೆ ಬಂದಿದ್ದರು.
ಹ್ಮ್ ಹ್ಮ್.
ಸೊ ಹೀಗೆ ವಾರ್ತಾ ಇಲಾಖೆಯವರು, ಸರ್ ಇಲ್ಲೊಬ್ಬರು ರಿಸರ್ಚ್ ಸ್ಕಾಲರ್ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದರು. ಹಳ್ಳಿಯಲ್ಲಿ ಮನೆಯಲ್ಲಿದ್ದೆ. ಬಂದ ತಕ್ಷಣ ಅವನು ಚಪ್ಪಲಿ ಹೊರಗಡೆ ಬಿಟ್ಟು ವಸ್ತಿಲನ್ನು ನಮಸ್ಕಾರ ಮಾಡಿದ್ರು ಅವರು, ಲೂಯಿಸ್ ಅವ್ರು ಮಾಡಿ.
ಹಾಂ ಹಾಂ.
ಆಮೇಲೆ ಪರಿಚಯ ಮಾಡ್ಕೊಂಡ್ಮೇಲೆ ಹೊರಗಡೆ ಕಾರ್ ನಿಂತಿತ್ತು.
ಹ್ಮ್.
ಆ ಕಾರ್ ಮೇಲೆ ಬ್ಯಾರಿ ಲೂಯಿಸ್ ಅಂತ ಹಾಕಿದ್ರು ಅವನು ಡ್ರೈವರು.
ಹ್ಮ್.
ಒಳಗಡೆ ಈ ಬ್ಯಾರಿ ಲೂಯಿಸ್ ಫೋಟೋನ ಅವನು ಹಾಕ್ಕೊಂಡಿದ್ದ, ಅದಕ್ಕೆ ಊದ್ಬತ್ತಿ ಹಚ್ಚಿದ್ದ.
ಹ್ಮ್ ಹ್ಮ್. ಹ್ಮ್.
ಸಮಾಧಿ ಎಲ್ಲ ತೋರಿಸಿ ಬಂದ ಮೇಲೆ ನಾನು ಕೇಳಿದೆ, ಏನಪ್ಪ ಯಾಕೆ ಇವು ಬ್ಯಾರಿ ಲೂಯಿಸ್ ಅಂತ ಇಟ್ಕೊಂಡಿದ್ದು, ಇದು ಅಲ್ಲಿಂದ ತಗೊಂಬಂದ್ರ ಕಾರ್ ಅಂತ ಕ್ಯೂರಿಯಾಸಿಟಿಗೆ.
ಹ್ಮ್.
ಸರ್ ಇಲ್ಲ, ಕಳೆದ ಹತ್ತು ವರ್ಷಗಳಿಂದ ಇವ್ರು ನನಗೆ ಪರಿಚಯ, ಇವರು ಕರ್ನಾಟಕಕ್ಕೆ ಬರ್ತಿರ್ತಾರೆ, ಕರ್ನಾಟಕದ ಸಂಸ್ಕೃತಿ ಬಗ್ಗೆ ಪುಸ್ತಕ ಬರೀತಿರ್ತಾರೆ, ನಾನು ಇವ್ರಿಗೆ ಕಾಯಂ ಡ್ರೈವರ್ ಆಗಿದ್ದೆ, ನನ್ನ ನಡತೆಯನ್ನು ನೋಡಿ, ನನ್ನ ಗುಣವನ್ನು ನೋಡಿ, ನಾನು ಇವರಿಗೆ ನೀಡಿದಂಥ ಸೇವೆಯನ್ನು ನೋಡಿ ನನಗೆ ಈ ಹದಿನೆಂಟು ಲಕ್ಷದ ಕಾರನ್ನು ಉಚಿತವಾಗಿ ಕೊಟ್ಟಿದ್ದಾರೆ ಸರ್.
ಓಹೋ. ಹ್ಮ್. ಹ್ಮ್. ಓಹೋ.
ಅವ್ರು ಬಂದಾಗ ಏರ್ಪೋರ್ಟ್ಗೆ ಹೋಗ್ತೀನಿ, ಅವ್ರು ಇರೋವರೆಗೂ ಸೇವೆ ಮಾಡ್ತೀನಿ ಅಂತ.
ಹಾಂ, ಅವ್ರ ಸೇವೆ ಮಾಡ್ತಾರೆ. ಹಾಂ ಹಾಂ.
ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತ ಹೇಳಿದ್ರೆ ನನಗೆ ಅವರೇ ಕಾರಣ ಸರ್, ಅದಕ್ಕೆ ಅವ್ರು ದೇವ್ರನ್ನಾಗ ನಾನು ಪೂಜಿಸ್ತಿದ್ದೀನಿ ಅಂತ ಹೇಳ್ದ.
ಅಂದರೆ ಪ್ರವಾಸೋದ್ಯಮಕ್ಕೆ ಅಷ್ಟು ಶಕ್ತಿ ಇದೆ ಅಂತ ಹೇಳಿ.
ಶಕ್ತಿ ಇದೆ, ಯಾರನ್ನ ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗಂತಕ್ಕಂಥ ಶಕ್ತಿ ಇದೆ.
ಹಾಂ ಹಾಂ
ಇವತ್ತು ಹೋಟೆಲ್ ಕುಕ್ ಒಬ್ಬ ಮೂರನೇ ಕ್ಲಾಸ್ ನಾನು ಕುಕ್ ಕೂಡ ಇವತ್ತು ಮೂರು ಲಕ್ಷ ಸಂಬಳ ತಾಳುವಂತಕ್ಕಂಥ ಜನ ಇದ್ದಾರೆ ಸ್ಟಾರ್ ಹೋಟೆಲ್ಗಳಲ್ಲಿ.
ಹಾಂ ಹಾಂ.
ಸೊ ಹೀಗೆ ಕೇವಲ ಪ್ರವಾಸ ನೋಡ್ಕೊಂಡು ಬಂದ್ಬಿಟ್ವಿ ಅಂತ ಅಲ್ಲ, ಈ ಉದ್ದಿಮೆಯಲ್ಲಿ ನಮ್ಮ ಪಾತ್ರ ಏನು, ನಾವು ಹೇಗೆ ತೊಡಸ್ಕೊಳ್ಬೇಕು, ಹೇಗೆ ತೊಡಸ್ಕೊಂಡಾಗ ನಮ್ಮ ಜೊತೆಗೆ ನಮ್ಮ ದೇಶದ ಪರಂಪರೆಯನ್ನು ಬೆಳೆಸಲಿಕ್ಕೆ ಸಾಧ್ಯ, ಆ ಮೂಲಕ ನಮ್ಮ ರಾಷ್ಟ್ರದ ಸಂಪತ್ತಿಗೆ ನಮ್ಮ ಕೊಡುಗೆ ಏನು ಅನ್ನುವಂತಕ್ಕಂಥದ್ದನ್ನು ನಾವು ಹೇಳ್ಬೋದಾಗಿದೆ.
ಹ್ಮ್. ಹಾಂ ಹಾಂ. ರಾಷ್ಟ್ರೀಯ ಪ್ರವಾಸೋದ್ಯಮದ ದಿವಸದ ಸಂದರ್ಭದಲ್ಲಿ ಅಂತಿಮವಾಗಿ ನಮ್ಮ ಕೇಳುಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಪ್ರವಾಸಿ ತಾಣಗಳ ಪರಿಸರ ಸಂರಕ್ಷಣೆ ಮಾಡಬೇಕು, ಅದರ ಮೌಲ್ಯಗಳನ್ನು ತಾವೆಲ್ಲ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಯಾವುದೇ ಪ್ರವಾಸಿ ತಾಣಗಳಿಗೆ ಹೋಗಿ ನೀವು, ಅದು ಐತಿಹಾಸಿಕ ತಾಣಗಳಿಗೆ ಹೋಗಿ, ಪ್ರಾಕೃತಿಕ ತಾಣಗಳಿಗೆ ಹೋಗಿ, ಧಾರ್ಮಿಕ ತಾಣಗಳಿಗೆ ಹೋಗಿ, ನದಿಗಳಿಗೆ ಹೋಗಿ, ಎಲ್ಲೇ ಹೋಗಿ ಇದನ್ನು ಕೈಯಿಂದ ಮುಟ್ಟಿ ವಿರೂಪ ಮಾಡದೆ ಇದನ್ನು ಮುಂದಿನ ಪೀಳಿಗೆವರೆಗೆ ಸಂರಕ್ಷಣೆ ಮಾಡಿಕೊಳ್ಳುವಂತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲ ಇದೆ.
ಹ್ಮ್.
ಹಾಗಾಗಿ ಇದನ್ನು ನಾವು ರಕ್ಷಣೆ ಮಾಡಿದರೆ ಖಂಡಿತ ಈ ದೇಶಕ್ಕೆ ನಾವು ನಮ್ಮದೇ ಆಗಿರುವಂತಕ್ಕಂಥ ಕೊಡುಗೆಯನ್ನು ಕೊಟ್ಟಂಗಾಗತ್ತೆ ಅನ್ನೋದು ನನ್ನ ಭಾವನೆ.
ಒಳ್ಳೆಯದು ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಪ್ರವಾಸೋದ್ಯಮ ದಿವಸದ ಸಂದರ್ಭದಲ್ಲಿ ಪ್ರವಾಸೋದ್ಯಮದ ಮಹತ್ವವನ್ನು ಕುರಿತು ಬಹಳ ವಿವರವಾಗಿ ನಮ್ಮ ಕೇಳುಗರಿಗೆ ವಿಚಾರಗಳನ್ನು ತಿಳಿಸ್ಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೂ ರಾಷ್ಟ್ರೀಯ ಪ್ರವಾಸೋದ್ಯಮ ದಿನದ ಸಂದರ್ಭದಲ್ಲಿ ಪ್ರವಾಸೋದ್ಯಮದ ಮಹತ್ವ ಈ ಕುರಿತು ಹಾಸನದ ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರಾದ ಡಾ ಎಸ್ ತಿಪ್ಪೇಸ್ವಾಮಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಂಕಲನ ಗೋರಾ ರವಿಶಂಕರ್. ಈ ಕಾರ್ಯಕ್ರಮ akashavani ಹಾಸನ ಕೇಂದ್ರದ ಕೊಡುಗೆ.